ವೀಕ್ಷಕರೇ ನಮಸ್ಕಾರ. ನೋಡಿ, ಸಿಎಂ ಸಿದ್ದರಾಮಯ್ಯನವರು ಕುರ್ಚಿ ಕಚ್ಚಾಟದಲ್ಲಿ ಒಂದಷ್ಟು ಮೆತ್ತಗಾದಂತೆ ಕಾಣುತ್ತಿದ್ದಾರೆ. ಹಾವೇರಿಯಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಬುಧವಾರ ನೀಡಿದ ಹೇಳಿಕೆ ಇದೆಯಲ್ಲ, ಒಂದಷ್ಟು ಎಲ್ಲರನ್ನು ಅಚ್ಚರಿಗೆ ಕೂಡ ತಳ್ಳಿದೆ. ಸಿದ್ದರಾಮಯ್ಯನವರ ಈ ಹೇಳಿಕೆ ಇದೆಯಲ್ಲ, ಕುರ್ಚಿ ರಾಜಕಾರಣದಲ್ಲಿ ಹೊಸ ಹೊಸ ವಿಶ್ಲೇಷಣೆಗೂ ಕೂಡ ಕಾರಣವಾಗ್ತದೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು ಬುಧವಾರ ಹೇಳಿದ್ದಾದ್ರೂ ಏನು? ವೀಕ್ಷಕರೇ, ಹಾವೇರಿಯಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ dkshivakumar ಅವರು ಕೂಡ ಭಾಗವಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದಂತ ಸಿಎಂ ಸಿದ್ದರಾಮಯ್ಯನವರು, ಜನಾಶೀರ್ವಾದದಿಂದ ನಾನು ಇಲ್ಲಿವರೆಗೆ ಸಿಎಂ ಆಗಿದ್ದೇನೆ, ಮುಂದೆ ಇನ್ನೆಷ್ಟು ದಿನಗಳ ಕಾಲ ನಾನು ಸಿಎಂ ಆಗಿರ್ತೇನೋ ಗೊತ್ತಿಲ್ಲ, ಹೈಕಮಾಂಡ್ ನಾಯಕರು ಹೇಳಿದಂತೆ ನಾನು ಕೇಳುತ್ತೇನೆ ಅಂತ ಹೇಳಿರುವುದು ರಾಜ್ಯ ರಾಜಕಾರಣದಲ್ಲಿ ಮತ್ತಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲ, ಡಿಸಿಎಂ dkshivakumar ಅವರು ಕೂಡ ಇದೇ ವೇದಿಕೆಯಲ್ಲಿ ಸಿಎಂ ಸಮ್ಮುಖವೇ ಮಾತನಾಡಿದ್ದಾರೆ. ನಾಯಕರಾದವರು ಮಾತಿಗೆ ತಪ್ಪುವುದಿಲ್ಲ ಅಂತ ಹೇಳಿಕೆ ನೀಡುವ ಮೂಲಕ ಕೊಟ್ಟ ಮಾತನ್ನು ನೆನಪಿಸುವ ಒಂದು ಪ್ರಯತ್ನವನ್ನು ಡಿಸಿಎಂ dkshivakumar ಅವರು ಕೂಡ ಮಾತನಾಡಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯನ್ನು ಡಿಸಿಎಂ dkshivakumar ಅವರಿಗೆ ಬಿಟ್ಟು ಕೊಡುವ ಒಂದು ಮುನ್ಸೂಚನೆ ಕೊಟ್ರ. ವೀಕ್ಷಕರು ನೋಡಿ, ದೇವರಾಜ್ ಅರಸು ಅವರ ಅತಿ ಹೆಚ್ಚು ದಿನಗಳ ಕಾಲ ಅಧಿಕಾರ ನಡೆಸಿದಂತ ದಾಖಲೆ ಮುರಿದಿರುವ ಸಿಎಂ ಸಿದ್ದರಾಮಯ್ಯನವರು ಬುಧವಾರ ಒಂದು ಅಚ್ಚರಿ ಹೇಳಿಕೆಯನ್ನು ನೀಡಿದ್ದಾರೆ. ಈ ದಾಖಲೆಯನ್ನು ಮುರಿದ ಮರುದಿನವೇ ಸಿಎಂ ಸಿದ್ದರಾಮಯ್ಯನವರ ಬಾಯಿಯಿಂದ ಅಚ್ಚರಿಯ ಮಾತು ಬಂದಿದೆ. ಅದೇನಪ್ಪ ಅಂದ್ರೆ, ಜನರ ಆಶೀರ್ವಾದದಿಂದ ಇಲ್ಲಿವರೆಗೆ ನಾನು ಸಿಎಂ ಆಗಿದ್ದೇನೆ, ಇನ್ನೆಷ್ಟು ದಿನಗಳ ಕಾಲ ನಾನು ಸಿಎಂ ಆಗಿರ್ತೀನೋ ಗೊತ್ತಿಲ್ಲ, ಅದು ಹೈಕಮಾಂಡ್ ನಾಯಕರಿಗೆ ಬಿಟ್ಟಿದ್ದು, ಹೈಕಮಾಂಡ್ ಏನ್ ಹೇಳುತ್ತೆ ಅದು ಕೇಳ್ತೀನಿ, ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ಆ ಮಾತನ್ನು ಕೇಳ್ತೀನಿ ಎಂಬ ಮಾತನ್ನು ಆಡಿದ್ದಾರೆ. ಅಲ್ಲಿಗೆ ಡಿಸಿಎಂ dkshivakumar ಅವರಿಗೆ ಸಿಎಂ ಸಿದ್ದರಾಮಯ್ಯನವರು ಗುಡ್ ನ್ಯೂಸ್ ಕೊಟ್ರ ಎಂಬ ಚರ್ಚೆ ಕೂಡ ರಾಜ್ಯ ರಾಜಕೀಯದಲ್ಲಿ ನಡೀತಿದೆ. ಯಾಕೆಂದ್ರೆ ಇಲ್ಲಿವರೆಗೂ ನೋಡು, 2.5 ವರ್ಷ ಆಯಿತು ಸಿಎಂ ಸಿದ್ದರಾಮಯ್ಯನವರು ಅಧಿಕಾರ ವಹಿಸಿಕೊಂಡು. ನವೆಂಬರ್ನಿಂದ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಚ್ಚಾಟ ಜೋರಾಗಿದೆ. ಸಿಎಂ ಸಿದ್ದರಾಮಯ್ಯನವರು ಕೂಡ ಸಿಎಂ ಹುದ್ದೆ ತ್ಯಜಿಸುವುದಕ್ಕೆ ರೆಡಿ ಇಲ್ಲ ಎಂಬ ಮಾತುಗಳು ಇತ್ತೀಚೆಗೆ ಕೇಳಿ ಬರ್ತಿದ್ವು. ಅಷ್ಟೇ ಅಲ್ಲ, ಹೈಕಮಾಂಡ್ ನಾಯಕರ ಮುಂದೆ ಇಂಥದ್ದೊಂದು ಒತ್ತಾಯ ಕೂಡ ಮಾಡಿದ್ದಾರೆ. ಅಂದ್ರೆ ನಾನು ಸಿಎಂ ಹುದ್ದೆಯಿಂದ ಇಳಿಯುವುದಿಲ್ಲ ಎಂಬ ಮಾತನ್ನು ಕೂಡ ಹೇಳಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದ್ರೆ ಹಾವೇರಿಯಲ್ಲಿ ಬುಧವಾರ ಹಾಡಿದಂತ ಈ ಮಾತು ಇದೆಯಲ್ಲ, ಡಿಸಿಎಂ dkshivakumar ಅವರಿಗೆ ಸಿಎಂ ಸಿದ್ದರಾಮಯ್ಯನವರು ಮುಂದಿನ ದಿನಗಳಲ್ಲಿ ಗುಡ್ ನ್ಯೂಸ್ ಕೊಡ್ತಾರಾ ಎಂಬ ಚರ್ಚೆ ನಡೀತಿದೆ. ನೋಡಿ, ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀನೋ ಗೊತ್ತಿಲ್ಲ, ಹೈಕಮಾಂಡ್ ನಾಯಕರು ಹೇಳಿದಂತೆ ಕೇಳ್ತೀನಿ ಅಂತ ಹೇಳುವ ಮೂಲಕ ಡಿಸಿಎಂ dkshivakumar ಅವರ ಬಣಕ್ಕೆ ಒಂದಷ್ಟು ಖುಷಿ ಪಡಿಸುವ ಕೆಲಸ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಅಂದ್ರೆ ಒಂದು ವೇಳೆ ಹೈಕಮಾಂಡ್ ನಾಯಕರು ಡಿಸಿಎಂ dkshivakumar ಅವರಿಗೆ ಅಧಿಕಾರ ಹಂಚಿಕೆ ಸೂತ್ರದಂತೆ ಸಿಎಂ ಹುದ್ದೆಯನ್ನು ನೀಡಲು ಮುಂದಾದ್ರೆ ಅಲ್ಲಿಗೆ ನನ್ನ ಒಪ್ಪಿಗೆ ಇರುತ್ತ ಎಂಬ ಸಂದೇಶವನ್ನು ಸಿಎಂ ಸಿದ್ದರಾಮಯ್ಯನವರು ನೀಡಿದ್ರ ಎಂಬ ಚರ್ಚೆ ಕೂಡ ರಾಜ್ಯ ರಾಜಕಾರಣದಲ್ಲಿ ನಡೀತಿದೆ. ಯಾಕಂದ್ರೆ ಇನ್ನೆಷ್ಟು ದಿನಗಳ ಕಾಲ ನಾನು ಸಿಎಂ ಆಗಿರ್ತೀನೋ ಗೊತ್ತಿಲ್ಲ ಎಂಬ ಮಾತು ಇದೆಯಲ್ಲ, ಅದು ಹಲವು ಚರ್ಚೆಗಳಿಗೆ ಕೂಡ ಕಾರಣವಾಗಿದೆ. ಯಾಕಂದ್ರೆ ಈಗಾಗಲೇ ಪೈಪೋಟಿ ತಾರಕ್ಕೇರಿದೆ, ಹೈಕಮಾಂಡ್ ನಾಯಕರ ಅಂಗಳದಲ್ಲಿದೆ. ಅದೇ ರೀತಿ ಅರಸು ಅವರ ದಾಖಲೆಯನ್ನು ಸಿಎಂ ಸಿದ್ದರಾಮಯ್ಯನವರು ಮುರಿದಿದ್ದಾರೆ. ಅದೇ ರೀತಿ ಮುಂದಿನ ಬಜೆಟ್ ಮುಗಿದ ಬಳಿಕ, ಸಂಕ್ರಾಂತಿ ನಂತರ ಮತ್ತು ಸಿದ್ದರಾಮಯ್ಯನವರು ಬಜೆಟ್ ಮುಗಿದ ಬಳಿಕ ಸಿಎಂ ಹುದ್ದೆಯನ್ನು ತ್ಯಜಿಸುತ್ತಾರಾ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿವೆ. ಯಾಕಂದ್ರೆ ಆ ಬಳಿಕ ಹೈಕಮಾಂಡ್ ನಾಯಕರು ಒಂದು ವೇಳೆ ಡಿಸಿಎಂ dkshivakumar ಅವರಿಗೆ ಸಿಎಂ ಹುದ್ದೆ ಕೊಡುವುದಕ್ಕೆ ತೀರ್ಮಾನ ಮಾಡಿದ್ರೆ, ಅದೇ ರೀತಿ ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ಅದನ್ನು ಕೇಳ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದಾರಲ್ಲ, ಈ ಆಧಾರದ ಮೇಲೆ ತೀರ್ಮಾನ ಮಾಡಿದ್ರೆ ಬಹುತೇಕ ಡಿಸಿಎಂ dkshivakumar ಅವರು ಉಗಾದಿ ಹೊತ್ತಿಗೆ ಸಿಎಂ ಆಗುವುದು ಗ್ಯಾರಂಟಿ ಎಂಬ ಮಾತುಗಳು ಕೂಡ ಕೇಳಿ ಬರ್ತಿವೆ. ಅದೇ ವೇದಿಕೆಯಲ್ಲಿ ಇದ್ದಂತ ಡಿಸಿಎಂ dkshivakumar ಕೂಡ ಮಾತನಾಡ್ತಾರೆ. ಸಿಎಂ ಸಮ್ಮುಖವೇ ಅವರು ಒಂದು ಮಾತನಾಡ್ತಾರೆ, ನಾಯಕರಾದವರು ಕೊಟ್ಟ ಮಾತು ತಪ್ಪುವುದಿಲ್ಲ ಅಂತ ಹೇಳುವ ಮೂಲಕ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟ ಮಾತನ್ನು ನೆನಪಿಸುವ ಒಂದು ಕೆಲಸವನ್ನು ಕೂಡ ಡಿಸಿಎಂ dkshivakumar ಅವರು ಅದೇ ವೇದಿಕೆಯಲ್ಲಿ ಮಾಡಿದ್ದಾರೆ. ಅಂದ್ರೆ ಒಂದು ಕಡೆ ಡಿಸಿಎಂ dkshivakumar ಅವರು ಕೂಡ ಕೊಟ್ಟ ಮಾತನ್ನು ನೆನಪಿಸುವ ಮೂಲಕ, ನಾಯಕರಾದವರು ಕೊಟ್ಟ ಮಾತನ್ನು ನಡೆಸಿಕೊಳ್ತಾರೆ ಅಂತ ಪರೋಕ್ಷವಾಗಿ ಹೇಳುವ ಮೂಲಕ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಹುದ್ದೆಯಿಂದ ತ್ಯಜಿಸಿ ನಮಗೆ ಅಧಿಕಾರ ಹಸ್ತಾಂತರ ಮಾಡಬೇಕು ಅಂತ ಪರೋಕ್ಷವಾಗಿ ಈ ವೇದಿಕೆಯಲ್ಲಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಕುರ್ಚಿ ಬಿಕ್ಕಟ್ಟು ಸಂಘರ್ಷಕ್ಕೆ ಇನ್ನೇನು ತೆರೆ ಎಳೆಯುವ ಕಾಲ ಹತ್ತಿರವಾದಂತೆ ಕಾಣುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.